ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಈ ದಿನದ ವಿಡಿಯೋನ ಮಿಸ್ ಮಾಡ್ಕೊಳ್ದೇ ನೋಡಿ. ನಿಮ್ಮ ವೃತ್ತಿ ಜೀವನಕ್ಕೆ ವರವಾಗುವಂತಹ, ಭಾರೀ ಲಾಭ ತರುವಂತಹ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೀವು ಯಾವುದೇ ಕಷ್ಟಗಳಲ್ಲಿದ್ದರೂ ಆ ಕಷ್ಟಗಳಿಂದ ನಿಮ್ಮ ವೃತ್ತಿಯನ್ನು ರಕ್ಷಿಸುವಂಥ, ನಿಮಗೆ ಭಾರೀ ಲಾಭ ಕೊಡುವಂತಹ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಲ್ಲೇ ಮಾಹಿತಿ ತಗೊಂಡ್ರೂ ಇಷ್ಟು ಪರ್ಫೆಕ್ಟ್ ಆದಂಥ ಮಾಹಿತಿಗಳು ಸಿಗೋದಿಲ್ಲ. ಉಚಿತವಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕಾಗಿ ಇಂತಹ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ಮಿಸ್ ಮಾಡ್ಕೊಳ್ದೇ ನೋಡಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ಈ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗಾಗಿ ಮಾಹಿತಿ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರು ತಿಳಿದುಕೊಳ್ಳಲೇಬೇಕಾದಂಥ ಪ್ರಮುಖವಾದ ವಿಚಾರಗಳು, ಮಾನ್ಯ ನ್ಯಾಯಾಲಯದ ಆದೇಶಗಳು, ಸರ್ಕಾರದ ಸುತ್ತೋಲೆಗಳು ನಿಮ್ಮ ಜೀವನಕ್ಕೆ ಯಾವತ್ತಾದರೂ ಒಳ್ಳೆಯದನ್ನು ಮಾಡುವಂಥ ಒಂದು ವಿಶೇಷವಾದ news ಅಂತಲೇ ಹೇಳ್ಬೋದು. ನಿಮ್ಮ ವೃತ್ತಿ ಜೀವನದಲ್ಲಿ ಯಾವತ್ತಾದರೂ ಒಂದಿನ ಇದರ ಉಪಯೋಗ ಬಂದೇ ಬರುತ್ತೆ. ನಿಮಗೆ ಯಾವುದಾದ್ರೂ ಸಮಸ್ಯೆ ಆದಾಗ ಇದರ ಉಪಯೋಗವನ್ನು ಪಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮವಾಗಿರುವಂತಹ ಮಾಹಿತಿಗಳು. ದಯವಿಟ್ಟು ಕೊನೆವರೆಗೂ ಈ ವಿಡಿಯೋನ ನೋಡ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ, ಇಲಾಖಾ ವಿಚಾರಣೆ ನಡೆಸುವಾಗ ಮನಬಂದಂತೆ ಬೇಕಾಬಿಟ್ಟಿಯಾಗಿ ಇಲಾಖಾ ವಿಚಾರಣೆ ನಡೆಸುವಂತಿಲ್ಲ, ವಿಚಾರಣಾಧಿಕಾರಿಗಳು ಇಲಾಖಾ ವಿಚಾರಣೆಯನ್ನು ನಡೆಸೋ ಹಾಗಿಲ್ಲ ಅಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಸ್ ಸಿ ಸುಪ್ರೀಂ ಕೋರ್ಟ್ ಆದೇಶ ಇಪ್ಪತ್ತೇಳು ಜೀರೋ ಒಂದು ಸರ್ಕಾರಿ ನೌಕರನ ಸೇವಾ ಪುಸ್ತಕದ ಮಾಹಿತಿಯನ್ನು ಬಹಿರಂಗಪಡಿಸುವಂತಿಲ್ಲ ಅಂತ ಹೇಳಿ ಕೆ ಐ ಸಿ ನೂರ ಮೂವತ್ತು ನಲವತ್ತೈದು ಬಾರ್ ಪಿ ಟಿ ಎನ್ ಎರಡು ಸಾವಿರದ ಹತ್ತು ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಹತ್ತರಂದು ಒಂದು ಆದೇಶ ಆಗಿದೆ. ಬೇಕಾ ಸರ್ಕಾರಿ ನೌಕರನ ಸರ್ವಿಸ್ ಬುಕ್ಕನ್ನು ಯಾವುದೇ ಕಾರಣಕ್ಕೂ ಬಹಿರಂಗಪಡಿಸಬಾರ್ದು ಅನ್ನೋ ಒಂದು ಇಂಟೆನ್ಷನಲ್ಲಿ, ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರು ಹಾಗೂ ಅವರಿಗೆ ಸಂಬಂಧಪಟ್ಟವರಿಗೆ ನಾವು ಸರ್ಕಾರದ ನಿಯಮದ ಆಧಾರದಲ್ಲಿ ಕೆಲಸ ಮಾಡ್ತಿದ್ದು ಬೇನಾಮಿಯಾಗಿ ಏನು ಕೆಲಸ ಮಾಡ್ದೇ ಇದ್ದಾಗ ನಮ್ಮ ಮೇಲೆ ವಿನಾಕಾರಣ ಆರೋಪಗಳನ್ನು ಮಾಡಿ ಅರ್ಜಿಗಳನ್ನು ಬರೆದು ಸಮಸ್ಯೆ ಕೊಡುವಂಥ ಪ್ರಕರಣಗಳನ್ನು ಹಲವಾರು ಬಾರಿ ನೋಡಿದ್ದೀವಿ. ಅದಕ್ಕೂ ಒಂದು ಸುಪ್ರೀಂ ಕೋರ್ಟು ಜಡ್ಜ್ಮೆಂಟೇ ಇದೆ. ಬೇನಾಮಿ ಅಥವಾ ಮೂಕರ್ಜಿ ಆಧಾರದ ಮೇಲೆ ಸರ್ಕಾರಿ ನೌಕರರಿಗೆ ನೋಟಿಸ್ ನೀಡುವಂತಿಲ್ಲ, ವಿಚಾರಣೆ ಮಾಡುವಂತಿಲ್ಲ ಅಂತ ಹೇಳಿ ಎ ಐ ಆರ್ ಹತ್ತೊಂಬತ್ತು ಅರವತ್ತ್ನಾಲ್ಕು ಎಸ್ ಸಿ ಮುನ್ನೂರ ಅರವತ್ತ್ನಾಲ್ಕು ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ನೀಡಿದೆ. ಬಹುಪತ್ನಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರರ ಬಹುಪತ್ನಿತ್ವಕ್ಕೆ ಒಂದಕ್ಕಿಂತ ಹೆಚ್ಚು ಹೆಂಡತಿಯರನ್ನು ಮಾಡ್ಕೊಂಡು ಮದುವೆ ಆಗೋರಕ್ಕೆ ಸಂಬಂಧಪಟ್ಟ ಹಾಗೆ ದುರ್ನಡತೆ ಎಂದು ಇಲಾಖಾ ವಿಚಾರಣೆ ನಡೆಸುವಂತಿಲ್ಲ. ಅವನು ಬೈ ಚಾನ್ಸ್ ಒಂದು ಅಥವಾ ಎರಡು ಮದುವೆ ಏನೋ ಆಗಿದ್ರೂ ಕೂಡ, ಎರಡು ಅಥವಾ ಮೂರು ಮದುವೆ ಬಹುಪತ್ನಿತ್ವ ಆಗಿದ್ರೂ ಕೂಡ ಆತನ ವಿರುದ್ಧ ಡಿಸಿಪ್ಲಿನರಿ ಆ್ಯಕ್ಷನ್ ಆಗಿ ಇಲಾಖಾ ವಿಚಾರಣೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯನ್ನು ನಡೆಸುವಂತಿಲ್ಲ ಅಂತ ಹೇಳಿ ಆದೇಶ ಇದೆ. I L R ಎರಡು ಸಾವಿರದ ಏಳು ಕೆ ಎ ಆರ್ ಮೂವತ್ತೆರಡು ನಲವತ್ತ್ಮೂರು ಸರ್ಕಾರಿ ನೌಕರರ ವೈಯಕ್ತಿಕ ಮಾಹಿತಿಯನ್ನು ಬಹುಮತದ ಸಾರ್ವಜನಿಕ ಹಿತದ ಹೊರತಾಗಿ, ಅದು ಪಬ್ಲಿಕ್ ಡಾಕ್ಯುಮೆಂಟು ಪಬ್ಲಿಕ್ ಇಂಟ್ರೆಸ್ಟ್ ಹೊರತಾಗಿ ಕೊಡಲು ಬರೋದಿಲ್ಲ ಅಂತ ಹೇಳಿ ಆದೇಶ ಇದೆ. ಅದೇ ರೀತಿ S C two double zero seven three zero seven nine six two thousand seven dated ಮೂವತ್ತೊಂದು ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ಸಿವಿಲ್ ಅಪೀಲು ಸಂಖ್ಯೆ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಒಂಬತ್ತು ಅಡಿಯಲ್ಲಿ ತಿಳಿಸಿದೆ. ಮಾಹಿತಿ ಹಕ್ಕು ಅಧಿಕಾರಿ ಮಾ ಸರ್ಕಾರಿ ನೌಕರರ ಮೇಲಿನ ಶಿಸ್ತು ಕ್ರಮದ ಮಾಹಿತಿಯನ್ನು ನೀಡಲು ಅವಕಾಶ ಇಲ್ಲ ಅಂತ ಹೇಳಿ ತಿಳಿಸಿದೆ. ಈ ಡಿಸಿಪ್ಲಿನರಿ ಆ್ಯಕ್ಷನ್ನಿಗೆ ಸಂಬಂಧಪಟ್ಟ ಹಾಗೆ ಮೂರನೇ ವ್ಯಕ್ತಿ ಅದರ ಮಾಹಿತಿಗಳನ್ನು ಕೇಳೋ ಹಾಗಿಲ್ಲ, ಕೊಡೋ ಹಾಗಿಲ್ಲ ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದೆ. S C S L P civil number two double seven three four bar twenty one two ಈ ಆದೇಶದಂತೆ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಹನ್ನೆರಡರ ಪ್ರಾಧಿಕಾರದ ಕ್ರೋಢೀಕೃತ ಮಾಹಿತಿಯ ಆದ್ಯತೆ ಇಲ್ಲದಿದ್ದಾಗ ಕಲಂ ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಕಲಂ ಸಿಕ್ಸ್ ಬಾರ್ ತ್ರೀ ಅಡಿಯಲ್ಲಿ ಅನೇಕ ಪ್ರಾಧಿಕಾರಿಗಳು ಅರ್ಜಿಯನ್ನು ವರ್ಗಾವಣೆ ಮಾಡುವಂತಿಲ್ಲ ಅಂತ ಹೇಳಿ ಈ ಆದೇಶವನ್ನು ನೀಡಿದೆ. ಸರ್ಕಾರದ ಆದೇಶ ಡಿ ಪಿ ಎ ಆರ್ ನೂರ ಏಳು ಆರ್ ಟಿ ಐ ಎರಡು ಸಾವಿರದ ಹನ್ನೆರಡರಲ್ಲಿ ಈ ಆದೇಶವನ್ನು ನೀಡಿದೆ. ಸರ್ಕಾರಿ ನೌಕರನ ಸೇವಾ ವಿವರಗಳನ್ನು ಮತ್ತು ಕುಟುಂಬದ ಸದಸ್ಯರ ವಿವರಗಳನ್ನು ಮಾಹಿತಿ ಹಕ್ಕು ಕಲಂ ಏಯ್ಟ್ ಬಾರ್ ಒನ್ ಜೆ ಪ್ರಕಾರ ಕೇಳುವಂತಿಲ್ಲ ಅಂತ ಹೇಳಿ ಕೆ ಐ ಸಿ ಅರವತ್ತಾರು ಎ ಪಿ ಎಲ್ ಎರಡು ಸಾವಿರದ ಆರರ ಆದೇಶದಲ್ಲಿ ಇದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವೈಯಕ್ತಿಕ ಮಾಹಿತಿಗಳು, ಅವನ ಕುಟುಂಬದ ವೈಯಕ್ತಿಕ ಮಾಹಿತಿಯನ್ನು ಕೊಡುವಂತಿಲ್ಲ ಅಂತ ಹೇಳಿ ಆದೇಶ ಇದೆ. ಇದನ್ನು ಎಚ್ಚರಿಕೆಯಿಂದ ಕೇಳ್ಕೊಳ್ಳಿ. ಮಾಹಿತಿ ಹಕ್ಕು ಕಲಂ ಏಯ್ಟ್ ಬಾರ್ ಒನ್ ಜೆ ಪ್ರಕಾರ ಅರ್ಜಿದಾರರ ಅರ್ಜಿ ಸಾರ್ವಜನಿಕ ಹಿತದಿಂದ ಕೂಡಿದ್ದರೆ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧಾರ ಮಾಡುವಂಥ ಅಧಿಕಾರ. ಇದು ಪಬ್ಲಿಕ್ ಇಂಟ್ರೆಸ್ಟ್ ಅರ್ಜಿ ಇದೆ, ಇದು ಮಾಹಿತಿ ಕೊಡಿ ಅಂತ ಕೇಳ್ತಾರೆ. ಆದರೆ ಅದು ಪಬ್ಲಿಕ್ ಇಂಟ್ರೆಸ್ಟ್ ಇದೆಯೋ ಇಲ್ಲೋ ಅನ್ನೋದನ್ನು ನಿರ್ಧಾರ ಮಾಡುವಂಥ ಅಧಿಕಾರ ಪಿ ಐ ಎಲ್ ಅವರವರಿಗೆ ಇರುತ್ತೆ. ಅಂದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಯವರಿಗೆ ಇದು ಇರುತ್ತೆ. ಅವರು ನಿರ್ಧಾರ ಮಾಡಿ ಮಾಹಿತಿಯನ್ನು ಕೊಡ್ಬೋದು ಅಥವಾ ಕೊಡದಿ ಕೊಡದೇ ಇರ್ಬೋದು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಬೋದು. ಕರ್ನಾಟಕ ಹೈಕೋರ್ಟ್ನ ಡಬ್ಲ್ಯೂ ಪಿ ನಂಬರ್ ಹತ್ತು ಆರುನೂರ ಅರವತ್ತ್ಮೂರು ಬಾರ್ ಎರಡು ಸಾವಿರದ ಆರು ಜಿ ಎಂ ಎರಡು ಸಾವಿರದ ಎಂಟರ ಪ್ರಕಾರ ವೈಯಕ್ತಿಕ ಮಾಹಿತಿ ಬಹು ವಿಸ್ತೃತವಾದ ಸಾರ್ವಜನಿಕ ಹಿತವಲ್ಲದ ದಾಖಲಾತಿಗಳನ್ನು ನೀಡುವಂತಿಲ್ಲ. ಪಬ್ಲಿಕ್ ಇಂಟ್ರೆಸ್ಟೆಡ್ಡು ಇನ್ಫಾರ್ಮೇಷನ್ ಆದರೂ ಕೂಡ ಅದರಿಂದ ಯಾರು ನೌಕರನ ಕುಟುಂಬ ವರ್ಗದವರಿಗೆ, ನೌಕರನಿಗೆ ತೊಂದರೆ ಆಗೋದಾದರೆ, ಸಾರ್ವಜನಿಕ ಹಿತವಲ್ಲದ ದಾಖಲಾತಿ ಆಗಿದ್ದರೆ ಅದನ್ನು ಕೊಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೈಕೋರ್ಟ್ ತನ್ನ ಆದೇಶದಲ್ಲಿ ತಿಳಿಸಿದೆ. ಮಾಹಿತಿ ಹಕ್ಕು ಅಡಿಯಲ್ಲಿ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅರ್ಜಿಯಲ್ಲಿ ಮಾಹಿತಿಯನ್ನು ಕೇಳಬಹುದು. ಒಂದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದೇ ಮಾಹಿತಿಯನ್ನು ಕೇಳ್ಬೋದು. ಅದರ್ವೈಸು ಎರಡನೇ ಮಾಹಿತಿ ಇದ್ದರೆ ಎರಡನೇ ಅರ್ಜಿಯನ್ನು ಕೇಳಬೇಕಾದ್ರೆ. ಡಿ ಪಿ ಎ ಆರ್ ಹದಿನಾಲ್ಕು ಬಾರ್ ಆರ್ ಟಿ ಐ ಎರಡು ಸಾವಿರದ ಎಂಟು ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಎಂಟರ ಆದೇಶದಂತೆ ಒಂದೇ ಮಾಹಿತಿಯನ್ನು ಒಂದು ಅರ್ಜಿಯಲ್ಲಿ ಕೇಳ್ಬೋದು ಅಂತ ಹೇಳಿ ತಿಳಿಸಿದೆ. ಸ್ನೇಹಿತರೆ, ನೀವೆಲ್ಲರೂ ಮಾಹಿತಿ ಹಕ್ಕು ಅಧಿಕಾರಿಗಳಾಗಿರ್ತೀರಿ. ಕೆಲವರು ಮಾಹಿತಿಯನ್ನು ತಗೊಳ್ತಾ ಇರ್ತೀರಿ. ಇವರೆಲ್ಲರಿಗೂ ಇದರಿಂದ ಉಪಯೋಗ ಆಗತ್ತೆ. ಆರೋಪಿತ ನೌಕರನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಪ್ಪುವ ಅಥವಾ ನಿರಾಕರಿಸುವ ರಕ್ಷಣಾ ಹೇಳಿಕೆ ನೀಡದ ಹೊರತು, ಈಗ ಒಬ್ಬ ಸರ್ಕಾರಿ ನೌಕರನ ಮೇಲೆ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ಆಗುತ್ತೆ. ಆ ಡಿಸಿಪ್ಲಿನರಿ ಆ್ಯಕ್ಷನಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರ ಒಪ್ಪಬಹುದು ಅಥವಾ ತಿರಸ್ಕರಿಸಿ ಹೇಳಿಕೆ ನೀಡುವವರೆಗೆ ಇಲಾಖಾ ವಿಚಾರಣಾಧಿಕಾರಿಯನ್ನು ನೇಮಕ ಮಾಡುವಂತಿಲ್ಲ, ಡಿ ಆಫೀಸರ್ನ ನೇಮಕ ಮಾಡುವಂತಿಲ್ಲ. ಇದನ್ನು ತಿಳ್ಕೊಳ್ಳಿ. ಹಲವಾರು ಶಿಸ್ತು ಪ್ರಾಧಿಕಾರಿಗಳು ಏಕಪಕ್ಷೀಯವಾಗಿ ಇಲಾಖಾ ವಿಚಾರಣೆಯನ್ನು ಅಧಿಕಾರಿಯನ್ನು ನೇಮಕ ಮಾಡಿ ಬಿಟ್ಬಿಡ್ತಾರೆ, ವಿಚಾರಣೆ ಮಾಡಿ ಅಂತ. ಯಾವ ಎಕ್ಸ್ಪ್ಲನೇಷನು ಕೇಳಲ್ಲ, ಏನೂ ಕೇಳಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತ್ಯೇಕ ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ದಯವಿಟ್ಟು ತಾವು ನೋಡ್ಬೋದು. ಹತ್ತೊಂಬತ್ತು ತೊಂಬತ್ತೆರಡು ಬಾರ್ ಒನ್ ಎಸ್ ಎಲ್ ಆರ್ ಏಳ್ನೂರ ಅರವತ್ತೊಂಬತ್ತು K A R H C ಆದೇಶದ ಪ್ರಕಾರ ವೃತ್ತಪತ್ರಿಕೆಯಲ್ಲಿ ಅಥವಾ ಸಮೂಹ ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಂಥ ವರದಿಯ ಆಧಾರದಲ್ಲಿ ಅಧಿಕಾರಿಗಳು ಆಪಾದಿತ ನೌಕರನ ಮೇಲಿನ ಆರೋಪದ ಬಗ್ಗೆ ತೀರ್ಪು ಬರೆಯುವಂತಿಲ್ಲ. ಇದು ಇಂಪಾರ್ಟೆಂಟು. ಯಾವುದೋ ಮೀಡಿಯಾದಲ್ಲಿ ನಿನ್ನ ಮೇಲೆ ಅಲಿಗೇಷನ್ ಬಂತು ಅಂತ ಸಸ್ಪೆಂಡ್ ಮಾಡ್ತಾರೆ, ಪನಿಷ್ಮೆಂಟ್ ಮಾಡ್ತಾರೆ, ಅದು ತಪ್ಪು. ಯಾವ ಮೀಡಿಯಾದಲ್ಲಿ ಏನೇ ವರದಿಗಳು ಬಂದರೂ ಆ ವರದಿ ಸತ್ಯವೋ ಸುಳ್ಳೋ ಅನ್ನೋದ್ರ ಬಗ್ಗೆ ಇಮಿಡಿಯೇಟಾಗಿ ತಿಳ್ಕೊಬೇಕು. ತಿಳ್ಕೊಂಡ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಇದ್ದರೆ ಅದನ್ನು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದ್ರ ಮೇಲೆ ಡಿ ಮಾಡಿ ಶಿಕ್ಷೆಯನ್ನು ವಿಧಿಸ್ಬೋದೇ ಹೊರತು ಅದರ್ವೈಸ್ ಬರೀ ವೃತ್ತಪತ್ರಿಕೆಯ ವರದಿ ಆಧಾರದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಬಂದ ವರದಿ ಆಧಾರದ ಮೇಲೆ ಯಾವುದೇ ಸರ್ಕಾರಿ ನೌಕರನ ವಿರುದ್ಧ ಶಿಕ್ಷೆಯನ್ನು ಕೊಡುವಂತಿಲ್ಲ ಅಂತ ಹೇಳಿ ತಿಳಿಸಿದೆ. ಸರ್ಕಾರಿ ನೌಕರನ ಸೇವಾ ವಿವರಗಳನ್ನು ಮತ್ತು ಕುಟುಂಬದ ಸದಸ್ಯರ ವಿವರಗಳನ್ನು ಮಾಹಿತಿಯನ್ನು ಮಾಹಿತಿ ಹಕ್ಕು ಕಾಯ್ದೆ ಕಲಂ ಏಯ್ಟ್ ಬಾರ್ ಒನ್ ಜೆ ಪ್ರಕಾರ ಕೇಳಲು ಬರೋದಿಲ್ಲ. ಮೊದಲೇ ಹೇಳಿದ್ದೀನಿ, ಕೆ ಐ ಸಿ ಅರವತ್ತಾರು ಎ ಪಿ ಎಲ್ ಎರಡು ಸಾವಿರದ ಆರು ಎ ಐ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎಸ್ ಸಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮುನ್ನೂರ ಐವತ್ತೇಳು one Supreme Court W P number ನಲವತ್ತೊಂದು ಮೂವತ್ತ್ಮೂರು ಬಾರ್ ಎರಡು ಸಾವಿರದ ಹನ್ನೆರಡು ಜಿ ಎಂ ಇಪ್ಪತ್ತೇಳು ಐದು ಎರಡು ಸಾವಿರದ ಹದಿಮೂರರ ತೀರ್ಪಿನ ಪ್ರಕಾರ ಕಡಿತದಲ್ಲಿ ಲಭ್ಯವಿಲ್ಲದ ಲಭ್ಯವಿರುವ ಮಾಹಿತಿಯನ್ನು ಮಾತ್ರ ಮಾಹಿತಿ ಹಕ್ಕುನಲ್ಲಿ ಪಡೆಯೋಕ್ಕೆ ಅವಕಾಶ ಇದೆ. ಕಡಿತದಲ್ಲಿ ಇಲ್ಲದೇ ಇರುವಂಥ ಮಾಹಿತಿಗಳನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಸರ್ಕಾರಿ ನೌಕರರೇ, ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೋಡಿ. ಮಾಹಿತಿ ಹಕ್ಕು ಕಾಯ್ದೆ ಫೋರ್ ಬಾರ್ ಒನ್ ಡಿ ಪ್ರಕಾರ ಭೌತಿಕ ಆಸ್ತಿ ಒಳಗೊಂಡ ಮಾಹಿತಿಯನ್ನು ಸಾರ್ವಜನಿಕ ಹಿತದ ಹೊರತಾಗಿ ನೀಡುವಂತಿಲ್ಲ. ಭೌತಿಕ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ಹಿತಾಸಕ್ತಿ ಇದ್ದರೆ ಮಾತ್ರ ಕೊಡ್ಬೋದು, ಅದರ್ವೈಸು ಕೊಡಕ್ಕೆ ಬರೋದಿಲ್ಲ. ನ್ಯಾಯಾಲಯದ ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಮಾಹಿತಿ ಹಕ್ಕುನಲ್ಲಿ ಕೊಡುವಂತಿಲ್ಲ. ಈಗ ಯು ಐ ಕೇಸ್ಗಳು, ತನಿಖೆಯಲ್ಲಿರುವಂಥ ಕೇಸ್ಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಕೂಡ ಕೊಡುವಂತಿಲ್ಲ. ಅದೇ ರೀತಿ ಕರ್ನಾಟಕ ನಾಗರಿಕ ಸೇವಾ ನಿಯಮ ಇನ್ನೂರ ಹದಿನಾಲ್ಕು ಒನ್ ಬಾರ್ ತ್ರೀ ಪ್ರಕಾರ ಯಾವುದೇ ಒಬ್ಬ ಸರ್ಕಾರಿ ನೌಕರ ನಿವೃತ್ತರಾಗಿ ನಾಲ್ಕು ವರ್ಷದ ನಂತರ ಯಾವುದೇ ವಿಚಾರಣೆಗೆ ಹಾಗೂ ತನಿಖೆ ಮಾಡಲು ಅವಕಾಶ ಇಲ್ಲ ಅಂತ ಇದೆ. ಇದು ನಿವೃತ್ತ ಸರ್ಕಾರಿ ನೌಕರರು ದಯವಿಟ್ಟು ನೋಡಿ. ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ, ದಯವಿಟ್ಟು ನೋಡಿ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮಗೇನಾದರೂ ಕನ್ಫ್ಯೂಸ್ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಹಾಯವಾಣಿಗೆ ಸಂಪರ್ಕಿಸಿ.